ಹೆತ್ತದ್ದು ಅಮ್ಮನಾದರೂ ಒಳಗೊಳಗೆ ಅತ್ತಿದ್ದು ಅಪ್ಪ. ಹುಟ್ಟಿದಾಗ ಕೂಗಿದ್ದು ಅಮ್ಮನಾದರೂ ಬಿಗಿದಿಟ್ಟ ಉಸಿರು ಬಿಟ್ಟಿದ್ದು ಅಪ್ಪ. ಹೊಟ್ಟೆ ತುಂಬಿಸಿದ್ದು ಅಮ್ಮನಾದರೂ ಹೊಟ್ಟೆ ಕಟ್ಟಿ ದುಡಿದು ಹಾಕಿದ್ದು ಅಪ್ಪ. ಕೇಳಿ ಕೇಳಿದ್ದು ಕೊಟ್ಟಿದ್ದು ಅಮ್ಮನಾದರೂ ಅದರಿಂದಿರುವ ಕಾಣದ ಕೈಗಳು ಅಪ್ಪ. ವಿದ್ಯೆ ತಲೆಗೆ ಹತ್ತಿಸಿದ್ದು ಅಮ್ಮನಾದರೂ ಪ್ರತಿದಿನವೂ ದಾರಿದೀಪವಾಗಿದ್ದಿದ್ದು ಅಪ್ಪ. ಹರಿಸಿ ಆರೈಸಿ ಮುತ್ತಿಡುತ್ತಿದ್ದ ಅಮ್ಮ, ಪ್ರೀತಿ ವ್ಯಕ್ತಪಡಿಸದೆ ಮೂಕನಾಗಿದ್ದು ಅಪ್ಪ. ಎಲ್ಲಕ್ಕಿಂತ ಮಿಗಿಲು ಅಮ್ಮನಾದರೂ ಮಿಗಿಲೆನ್ನುವ ಪದವೇ ಸಾಲುತ್ತಿಲ್ಲ ನಿನಗೆ ಅಪ್ಪ. ನಾ ಕಂಡ ದೇವರು ಅಮ್ಮನಾದರೂ ಆ ದೇವರಿಗೆ ದೇವರಾಗಿದ್ದವನೂ ನೀನಪ್ಪ. ತಂದೆಗಿಂತ ದೊಡ್ಡ ಸಲಹೆಗಾರ ಇಲ್ಲ, ತಾಯಿಗಿಂತ ದೊಡ್ಡವರು ಈ ಪ್ರಪಂಚದಲ್ಲಿ ಇಲ್ಲ, ಸಹೋದರನಿಗಿಂತ ಉತ್ತಮ ಪಾಲುದಾರರೂ ಇಲ್ಲ, ಸಹೋದರಿಗಿಂತ ಉತ್ತಮ ಹಿತೈಷಿ ಇಲ್ಲ, ಮಡದಿಗಿಂತ ದೊಡ್ಡ ಸ್ನೇಹಿತರೂ ಇಲ್ಲ, ಗಂಡನಿಗಿಂತ ದೊಡ್ಡ ಸ್ನೇಹಿತ ಇಲ್ಲ, ಮಕ್ಕಳಿಗಿಂತ ದೊಡ್ಡ ಜೊತೆಗಾರ ಇಲ್ಲ. ಆದ್ದರಿಂದ ಕುಟುಂಬವಿಲ್ಲದೆ ಜೀವನ ಇಲ್ಲ. ಇಷ್ಟೆಲ್ಲ ನಿಮ್ಮ ಜೀವನದಲ್ಲಿ ಇದ್ದರೂ ಕೂಡ ನಿಮ್ಮ ಕುಟುಂಬಕ್ಕೆ ಧಕ್ಕೆಯನ್ನುಂಟು ಮಾಡುತ್ತೀರಿ. ಅಪ್ಪ ಅಮ್ಮ ನಿಮ್ಮನ್ನು ಹುಟ್ಟಿಸಿ ಬೆಳೆಸಿ ಸಾಕಿ ಸಲಹೆ ಮಾಡಿ ಪಾಲನೆ ಪೋಷಣೆ ಮಾಡಿ ಶಾಲೆಗೆ ಕಳುಹಿಸಿ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆಯ ಸಂಸ್ಕಾರ ನೀಡಿ ತಿಂಡಿ ಬಟ್ಟೆ ಎಲ್ಲ ಖರ್ಚು ವೆಚ್ಚಗಳನ್ನು ನಿಭಾಯಿಸಿ ಮತ್ತು ಅದಕ್ಕಿಂತ ಮಿಗಿಲಾಗಿ ನಿಮ್ಮ ಇಷ್ಟದ ಪ್ರಕಾರ ನಡೆದುಕೊಳ್ಳುತ್ತಾರೆ. ಇದರ ಬದಲಾಗಿ ಅವರು ನಿಮ್ಮಿಂದ ಆಸೆ ಪಟ್ಟಿದ್ದು ಇಷ್ಟೇ, ನೀವು ಬದುಕಲ್ಲಿ ಒಳ್ಳೆಯ ಮನುಷ್ಯರಾಗಬೇಕೆಂದು, ಯಾರ ಭರವಸೆ ಇಲ್ಲದೆ ನಿಮ್ಮ ಕಾಲಿನ ಮೇಲೆ ನೀವು ನಿಂತುಕೊಳ್ಳಬೇಕೆಂದು, ಪೋಷಕರಿಗೆ ಕೀರ್ತಿ ತರಬೇಕೆನ್ನುವ ಆಸೆ ಒಂದೇ ಇಟ್ಟುಕೊಂಡಿರುತ್ತಾರೆ. ಆದರೆ ಮಕ್ಕಳು ಓದುವ ಸಮಯದಲ್ಲಿ ಓದದೆ, ಕೆಲಸ ಮಾಡುವ ಸಮಯದಲ್ಲಿ ಮಾಡದೆ, ಈ ಪ್ರೀತಿ ಪ್ರೇಮ ವಿಶ್ವಾಸ ಎಂದು ಅದರ ಹಿಂದೆ ಬಿದ್ದು ತಮ್ಮ ಜೀವನವನ್ನೇ ಹಾಳು ಮಾಡಿಕೊಂಡು ಬಿಡುತ್ತಾರೆ. ಪ್ರೀತಿಯಲ್ಲಿ ಆತ್ಮವಿಶ್ವಾಸ ಇದ್ದರೆ ಸರಿ, ಆದರೆ ಮೋಸ, ಅವಮಾನ, ಅವಿಶ್ವಾಸ, ದ್ರೋಹ ಇದ್ದರೆ ಕೊನೆಗೆ ಅವರ ಜೀವನವನ್ನು ನರಕಕ್ಕೊಳಗಾಗುವಂತೆ ಮಾಡಿಕೊಳ್ಳುತ್ತಾರೆ. ಜೀವನವೆನ್ನುವುದು ಒಂದೇ ಸಲ ಸಿಗುವುದು. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿ ಇರುತ್ತದೆ. ಹಾಗಾಗಿ ಸಿಕ್ಕಿರುವ ಜೀವನವನ್ನು ಖುಷಿಯಿಂದ ಒಪ್ಪಿಕೊಂಡು ಬದುಕುತ್ತೀರೋ ಇಲ್ಲ ಹಾಳು ಮಾಡಿಕೊಳ್ಳುತ್ತೀರೋ ಎಲ್ಲ ನಿಮ್ಮ ಕೈಯಲ್ಲಿ ಇರುತ್ತದೆ. ಈಗಿನ ಸಮಯ ನಾಳೆ ಬರುವುದಿಲ್ಲ, ಈಗಿನ ಮನುಷ್ಯ ನಾಳೆ ಇರುವುದಿಲ್ಲ. ಒಂದೊಂದು ಕ್ಷಣದಲ್ಲಿ ಈ ಭೂಮಿ ಮೇಲೆ ಏನೇನೋ ಆಗಿಬಿಡುತ್ತದೆ. ಹಾಗಾಗಿ ಬದುಕಿದ್ದಷ್ಟು ದಿನ ಒಳ್ಳೆಯ ಮನುಷ್ಯರಾಗಿ ಬದುಕಿ, ಯಾರಿಗೂ ಮೋಸ ಮಾಡಬೇಡಿ. ಇಲ್ಲಿ ಯಾರಿಗೂ ಯಾರೂ ಇಲ್ಲ, ನಿಮಗೆ ನೀವೇ ಎಲ್ಲ. ನೀವು ಚೆನ್ನಾಗಿದ್ದರೆ ನಿಮಗೆ ಈ ಪ್ರಪಂಚ ಎಲ್ಲ ಚೆನ್ನಾಗಿ ಕಾಣಿಸುತ್ತದೆ.
ಈ ವಿಚಾರ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇಳಿದ್ದಕ್ಕಾಗಿ ತುಂಬ ಧನ್ಯವಾದಗಳು.